ನೀರು ಬಳಕೆದಾರರ ಸಹಕಾರ ಸಂಘಗಳ ಮೂಲಕ ನೀರಿನ ಸದ್ಬಳಕೆ ಕಾರ್ಯ ಆಗುತ್ತಿದ್ದು, ಇವು ಸ್ವಾಯತ್ತ ಸಂಸ್ಥೆಗಳಂತೆ ಕೆಲಸ ಮಾಡುತ್ತಿವೆ ಎಂದು ಕಾಡಾ ಅಧ್ಯಕ್ಷರಾದ ಡಾಕ್ಟರ್ ಕೆಪಿ ಅಂಶುಮತ್ ಶ್ಲಾಘಿಸಿದರು. ಮಂಗಳವಾರ ಮಲಗೊಪ್ಪದ ಕಾಡಾ ಕಚೇರಿಯಲ್ಲಿ ನೀರು ಬಳಕೆದಾರರ ಸಂಘಗಳಿಗೆ ಏರ್ಪಡಿಸಲಾಗಿದ್ದ ಒಂದು ದಿನದ ತರಬೇತಿ ಕಾರ್ಯಾಗಾರದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಭದ್ರಾ ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಪ್ರಾಧಿಕಾರವು ತಾಂತ್ರಿಕ ಸಹಕಾರ ಹಾಗೂ ರೈತ ಸಂಪರ್ಕ ಈ ಮೂರು ಹಂತದಲ್ಲಿ ಕೆಲಸ ಮಾಡ್ತಾ ಇದೆ. ನೀರು ಬಳಕೆದಾರರ ಸಂಘಗಳನ್ನು ಬಲವರ್ಧನೆ ಮಾಡಲಾಗ್ತಾ ಇದ್ದು, ಇವು ಸ್ವಾಯತ್ತ ಸರ್ಕಾರದ ರೀತಿಯಲ್ಲಿ ಜವಾಬ್ದಾರಿಯಿಂದ ಕೆಲಸ ಮಾಡುತ್ತಿವೆ. ಕಾಡಾ ವ್ಯಾಪ್ತಿಯಲ್ಲಿ ಒಟ್ಟು 537 ಸಂಘಗಳಿದ್ದು, 120 ಸಕ್ರಿಯವಾಗಿವೆ. ಕೊನೆ ಭಾಗದ ರೈತರಿಗೂ ನೀರು ತಲುಪಿಸುವ ಯೋಜನೆ ಇದ್ದು, ಸರ್ಕಾರ ರೈತ ಪರವಾಗಿ ಹೆಜ್ಜೆ ಇಡುತ್ತಿದೆ. ಭದ್ರಾ ಮೇಲ್ದಂಡೆ, ತುಂಗಾ ಮೇಲ್ದಂಡೆ ಯೋಜನೆ ಪೂರ್ಣಗೊಳ್ಳುವ ಹಂತದಲ್ಲಿದ್ದು, ಈ ವ್ಯಾಪ್ತಿಯಲ್ಲಿ ಸಂಘದ ಸದಸ್ಯರು, ರೈತರನ್ನ ಗುರುತಿಸಿದ್ದೇವೆ. ನಿರಂತರ ಅವರ ಸಂಪರ್ಕದಲ್ಲಿದ್ದೇವೆ. ಸ್ಥಳೀಯ ಅಹವಾಲು ಸ್ವೀಕಾರ ಮಾಡಲಾಗ್ತಾ ಇದೆ. ಸಂಘಗಳು ಪ್ರಗತಿ ಸಾಧಿಸಿವೆ ಅಂತ ತಿಳಿಸಿದ್ರು.
ಹೊಸ ವ್ಯವಸ್ಥೆಗಳನ್ನ ತರಲಿಕ್ಕೆ ಪ್ರಯತ್ನ ಮಾಡಬೇಕು. ಆಕ್ಟಿವಿಟೀಸ್ಗಳ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಮುಂದೆ ಕೂಡ ಹಂಚ್ಕೊಳ್ತಾ ಇರ್ತೀರಿ, ಹಿಂದೆ ಕೂಡ ಹಂಚ್ಕೊಂಡಿದ್ದೀರ. ಆ ಒಂದು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಧ್ಯಕ್ಷರಿಗೂ ತಮ್ಮೆಲ್ಲರಿಗೂ ವಂದಿಸಿ ಈ ಬದಲಾವಣೆಗೆ ತಾವೆಲ್ಲರೂ ಸಹಕಾರ ಕೊಡ್ತೀರಾ.
ನಮಗೆಲ್ಲ ಮೀಸಲಿಟ್ಟು ಸಹಕಾರ ಸಂಘಗಳಿಗೆ ಮಾರ್ಗದರ್ಶನಗಳನ್ನ ನೀಡಿರ್ತೀರಿ. ಕೈ ಜೋಡಿಸ್ಬೇಕು. ಅದು ನಮ್ಮ ಇಂಜಿನಿಯರೇ ನೀರು ಕೊಡಬೇಕು, ಟ್ಯಾಂಕಲ್ಲಿ ಹೋಗ್ಬೇಕು ಅಂದ್ರೆ ಕಷ್ಟ ಇದೆ. ನೀರು ಬಳಕೆದಾರರ ಸಹಕಾರ ಸಂಘಗಳು ಕೂಡ ತಮ್ಮ ವ್ಯಾಪ್ತಿಯಿಂದ ನೀರು ಬಳಸ್ಕೊಂಡು ಮುಂದಿನ ಹೊಸ ಯಂತ್ರಗಳ ಸದ್ಬಳಕೆ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಿಮ್ಮ ಅಕ್ಕಪಕ್ಕದ ಸಂಘಗಳು ಕೂಡ ಅವರು ಕೂಡ ಸದೃಢರಾಗಿ. ನನ್ನೆಲ್ಲ ಮಾಧ್ಯಮ ಮಿತ್ರರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ಅವರಿಗೆಲ್ಲ ಆತ್ಮೀಯ ಸ್ವಾಗತವನ್ನ ನಾವು ಬಯಸ್ತಾ ಇದ್ದೇವೆ. ಒಟ್ಟು ಈ ವರ್ಷ, ಈ ಆರ್ಥಿಕ ವರ್ಷಕ್ಕೆ ಒಟ್ಟು 100 ಸಹಕಾರ ಸಂಘಗಳು, ನೀರು ಬಳಕೆದಾರರ ಸಹಕಾರ ಸಂಘಗಳಿಗೆ ಆರ್ಥಿಕ ಸಹಾಯವನ್ನು ಇವರು ನೀರು ಬಳಕೆದಾರರ ಸಹಕಾರ ಸಂಘವನ್ನ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಂಗೆ ಮಾಡಿರ್ತಕ್ಕಂಥ ಕೀರ್ತಿ.
ಸರಿ, ಏನಾದರೂ ಇದಿತ್ತಾ ಸರ್?
ಪಡೆದಿದೆ.
ನಾವು ಸವಳು ಜವಳು ಅಂತ ಏನಿದೆಯೋ, ಸವಳು ಜವಳು ಯಾಕೆಂದರೆ ಭೂಮಿಯಲ್ಲಿ ಹೆಚ್ಚಿನ ಜೌಗಾಗುವಂಥ ಸಂದರ್ಭದಲ್ಲಿ ನಾವು ಭೂಮಿಯ ಆರೋಗ್ಯವನ್ನು ಮುಂದಿನ ಪೀಳಿಗೆಗೆ ಯಾವ ರೀತಿ ನೀರನ್ನು ಸದ್ಬಳಕೆ ಮಾಡಿ ಉಳಿಸೋಗ್ಬೇಕೋ ಅದೇ ರೀತಿ ಭೂಮಿಯ ಆರೋಗ್ಯವನ್ನು ಕಾಪಾಡುವಂಥದ್ದು ಭಾಳ ಮುಖ್ಯ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಸವಳು ಜವಳು ಪ್ರೋಗ್ರಾಮನ್ನು ಇವತ್ತು ನಾವು ನಮ್ಮ ಕಾಡ ನಿರ್ವಹಣೆ ಆಗುವಂಥ ಸಂದರ್ಭದಲ್ಲಿ ಕೆಲವು ಟೈಮು ಲಿಮಿಟೆಡ್ ರೈತರಿಗೆ ರೀಚ್ ಆಗುವಂಥ ಅವಕಾಶಗಳಾಗುತ್ತೆ. ಹಾಗಾಗಿ ಮಾನ್ಯ ಉಪಮುಖ್ಯಮಂತ್ರಿಗಳು, ನೀರಾವರಿ ಸಚಿವರ ಒಂದು ನಿರ್ದೇಶನದ ಅಡಿಯಲ್ಲಿ ನಾವು ಇವತ್ತು NREG ಬಳಕೆ, ಮಹಾತ್ಮ ಗಾಂಧೀಜಿ NREGಯನ್ನು ಬಳಸೋ ಮುಖಾಂತರ ಹೆಚ್ಚಿನ ರೈತರಿಗೆ ಸಹಾಯ ಆಗುವಂಥ ನಿಟ್ಟಿನಲ್ಲಿ ಕೆಲವೊಂದು ಕಡೆ ಈ ಸವಳು ಜವಳು ಸೀಪೇಜ್ ಸಿಸ್ಟಮನ್ನು ಕ್ಲೀನ್ ಮಾಡುವಂಥ ನಿಟ್ಟಿನಲ್ಲಿ ನಾವು ಪ್ರಾಯೋಗಿಕವಾಗಿ ಕೆಲವೊಂದು ಪೈಲಟ್ ಪ್ರಾಜೆಕ್ಟ್ಸ್ನ NREG CEOs of the districts ಜೊತೆಯಲ್ಲಿ, EOಗಳ ಜೊತೆ, ನಮ್ಮ ಗ್ರಾಮ ಪಂಚಾಯಿತಿಯ PDOಗಳ ಜೊತೆ ಸಂಪರ್ಕಗಳ NREG ಮುಖಾಂತರ ಕಾಡಾನು ಸೇರಿ ಭೂಮಿಯ ಹದವನ್ನು ಕಾಪಾಡುವಂಥ, ಭೂಮಿಯ ಆರೋಗ್ಯವನ್ನು ಅಂದರೆ ಆಲ್ಕಲೈನ್ ಸಲೈನ್ ಇದನ್ನು ಅದಕ್ಕೆ ಒಂದು ಪರಿಹಾರ ರೂಪಿಸುವಂಥ ಕೆಲಸಕ್ಕೆ ಒಂದು ಮಹತ್ತರವಾಗಿರುವಂಥ ಪ್ರಯತ್ನವನ್ನು ಪೈಲಟ್ ರೂಪಿಸ್ತಾ ಇದ್ದೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಭಾಳ ಮುಖ್ಯವಾಗಿ ಇವತ್ತಿನ ದಿನ ಏನಿದೆಯೋ, ಇವತ್ತು ನಮ್ಮ ಕಾಡಾ ವ್ಯಾಪ್ತಿಯಲ್ಲಿ ಬರುವಂಥ 10 ತಾಲೂಕುಗಳ ಪ್ರಮುಖವಾಗಿರುವಂಥ ಈ ಪ್ರತಿ ತಾಲೂಕು, ಯಾಕೆಂದರೆ ಕಾಡಾ ಆ್ಯಕ್ಟಿವಿಟೀಸು ಇಡೀ ವಿಸ್ತಾರವಾಗಿ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಭಾಗಕ್ಕೆ ಸೀಮಿತವಾಗಿ ಇರೋಕ್ಕೆ ಸಾಧ್ಯ ಇಲ್ಲ. ಇಡೀ ವ್ಯಾಪ್ತಿಯಲ್ಲಿ ವಿಸ್ತಾರವಾಗಿ ತಿಳಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಮ್ಮ 10 ತಾಲೂಕಿನ ಪ್ರಮುಖವಾಗಿ ಮುಂಚೂಣಿಯಲ್ಲಿರುವಂಥ ಸಹಕಾರಿ ನೀರು ಬಳಕೆದಾರರ ಸಹಕಾರಿ ಸಂಘಗಳನ್ನು ನಿಯಮ ಅನುಸಾರವಾಗಿ ಗುರುತಿಸಿ ಅವರಿಗೆ ಒಂದು ಕಾರ್ಯಯೋಜನೆ, ನಮ್ಮ ಸೊಸೈಟೀಸ್ನ ಸ್ಟ್ರೆಂಥನ್ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಸ್ಟಬಲ್ ಮೂವರನ್ನು ಕೊಡುವಂಥ ಕಾರ್ಯಕ್ಕೆ ನಮ್ಮ ಕಾಡಾ ಸಂಸ್ಥೆ 10 ಸಂಸ್ಥೆಗಳನ್ನು ಗುರುತಿಸಿದೆ. ಈಗಾಗಲೇ ಸರ್ಕಾರ ಕೊಟ್ಟಿರುವಂಥ ಅನುದಾನನ ಅವರಿಗೆ ತಲುಪಿಸೋದ್ರ ಜೊತೆಗೆ ಈ ಸ್ಟಬಲ್ ಮೂವರ್ ಅಂತ ಹೇಳಿದ್ರೆ ಏನಂದರೆ, ನಾವು ಕೆಳಗೆ ಅವರಿಗೆ ವಿತರಣೆ ಮಾಡ್ತೇವೆ. ಹಾಗಾಗಿ ಆ ಸಂದರ್ಭದಲ್ಲಿ ಅದನ್ನು ಇಡೀ ಸೊಸೈಟಿ ಸದ್ಬಳಕೆ ಮಾಡಿ ಅಕ್ಕಪಕ್ಕದ ಸೊಸೈಟಿಗೆ, ರೈತರಿಗೂ ಅನುಕೂಲ ಆಗುವಂಥ ರೀತಿಯಲ್ಲಿ, ಆ ಸಂಸ್ಥೆಗೂ ಅನುಕೂಲ ಆಗುವಂಥ ರೀತಿಯಲ್ಲಿ, ಆ ಸಂಸ್ಥೆ ಆರ್ಥಿಕವಾಗಿ ಬೆಳೆಯುವಂಥ ರೀತಿಯಲ್ಲಿ ಕೆಲವೊಂದು ವಿಶೇಷವಾಗಿರುವಂಥ ಚಿಂತನೆ ಅಡಿಯಲ್ಲಿ, ಯಾಕೆಂದರೆ ಕೇವಲ ಸರ್ಕಾರದ ಅನುದಾನದ ಮೇಲೆ ಡಿಪೆಂಡ್ ಆಗುವಂಥದ್ದಲ್ಲ, ಸರ್ಕಾರದ ಜೊತೆಯಲ್ಲಿ ನಮ್ಮ ಸೆಲ್ಫ್ ಸಸ್ಟೈನಿಂಗ್ ಸೊಸೈಟೀಸ್ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಹಕಾರ ಸಂಘಗಳಿಗೆ ಉತ್ತೇಜನ ಮಾಡುವಂಥ ನಿಟ್ಟಿನಲ್ಲಿ ಸರ್ಕಾರದ ಅನುದಾನನೂ ತಲುಪಿಸೋದ್ರ ಜೊತೆಯಲ್ಲಿ ಈಗ 10 ಸೊಸೈಟಿಗಳಿಗೆ ಸ್ಟಬಲ್ ಮೂವರನ್ನು ನಾವು ಕೊಡುವಂಥ ಕಾರ್ಯಕ್ಕೆ ಮುಂದಾಗ್ತಾ ಇದ್ದೀವಿ. ಹಾಗಾಗಿ ಇವತ್ತು ಈ ರೀತಿಯ ವಿಚಾರಗಳನ್ನು ನಿಮ್ಮ ಮುಂದೆ ಹಂಚ್ಕೊಳಕ್ಕೆ ಒಂದು ಅವಕಾಶ ಆಗಿದೆ. ಇದಕ್ಕೆ ವಿಶೇಷವಾಗಿ ಮಾನ್ಯ ಭಾಳ ವಿಸ್ತಾರವಾಗಿ ನೀರಾವರಿ ವಿಚಾರವಾಗಿ ಭಾಳ ಅನುಭವ ಇದ್ದು ಕಾರ್ಯಯೋಜನೆಗಳನ್ನು ರೂಪಿಸಿ ಇವತ್ತಿಗೂ ಸರ್ಕಾರಕ್ಕೆ ಅನೇಕ ಸಲಹೆಗಳನ್ನು ನಿರಂತರವಾಗಿ ನೀಡ್ತಿರುವಂಥ ಮಾನ್ಯ ಚಲುವರಾಜ್ ಸರ್ ಹಿಂದೆ ನಮ್ಮ ಕಾಡಾ ಸಂಸ್ಥೆಯ ಜವಾಬ್ದಾರಿಯಲ್ಲಿ ಜನಪರವಾಗಿ ಮುಖ್ಯ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದ್ರು. ಇವತ್ತು ಅವರು ನಮ್ಮ ಸಂಸ್ಥೆ ಬಗ್ಗೆ ಒಂದು ಅಭಿಮಾನ ಮತ್ತು ರೈತರ ಬಗ್ಗೆ ಇರುವಂಥ ಕಾಳಜಿಯಿಂದ ಆ ವಿಚಾರಗಳನ್ನು ಹಂಚ್ಕೊಳಕ್ಕೆ ಬಂದಿದ್ದಾರೆ.